ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತಾಯಿದ್ದೀನಿ. ಸೊ ಚಕ್ಲಿ ರೆಸಿಪಿ ಗರಿಗರಿಯಾಗಿ ರೆಸಿಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ. ನೋಡಿ, ಇವಾಗ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಡಾಲ್ಡ ಒಂದು 10 ರುಪೀಸ್ದು ಬರುತ್ತೆ, ಅದನ್ನು ತೊಗೊಳ್ಳಿ. ಸೊ ಸಾಲ್ಟ್ ಮತ್ತು ಬಿಳೆ ಎಳ್ಳು, ಸೊ ಚಿಲ್ಲಿ, ನೆಕ್ಸ್ಟ್ ಜೀರಿಗೆ. ಸೊ ಇಷ್ಟು ಐಟಮ್ ತೊಗೊಳ್ಳಿ. ಇಷ್ಟು ಐಟಮ್ ತೊಗೊಂಡು ರೆಡಿ ಮಾಡ್ಕೊಳ್ಳಿ ಫಸ್ಟು ಚಕ್ಲಿಗೆ. ಸೊ ಡಾಲ್ಡಾನ ಸ್ವಲ್ಪ ಕಟ್ ಮಾಡಿ ಬಿಸಿ ಮಾಡ್ಕೊಳ್ಳಿ. ಅದನ್ನು ತುಂಬ ಚೆನ್ನಾಗಿ ಬಿಸಿ ಆಗಬೇಕು ಡಾಲ್ಡ. ಸೊ ಅದಕ್ಕೆ ಒಂದು ಬಾಣಲಿಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ ಫುಲ್ಲೂ. ಒಂದು 10 ರುಪೀಸ್ ಇರುತ್ತಷ್ಟೇ ಡಾಲ್ಡ. ನೆಕ್ಸ್ಟು ಒಂದು ಬೋಸಿಲಿ ಸೊ ನೀರನ್ನು ಕೂಡ ಹಂಗೆ ಬಿಸಿ ಮಾಡ್ಕೊಳ್ಳಿ. ತೋ ಬೆಚ್ಚಗೆ ಮಾಡ್ಕೊಳ್ಳಿ, ತುಂಬ ಬಿಸಿ ಮಾಡ್ಕೋಬೇಡಿ ವಾಟರ್ ಮಾತ್ರ. ತೋ ಬೆಚ್ಚ ನೀರಾದಮೇಲೆ ಆಫ್ ಮಾಡ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟು 4 ಲೋಟ ಅಕ್ಕಿ ಹಿಟ್ಟು ತೊಗೊಳ್ಳಿ. ಅಕ್ಕಿ ಹಿಟ್ಟು ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಲೋಟ, 4 ಲೋಟಕ್ಕೆ ಒಂದು ಲೋಟ ಕಡಲೆ ಬೇಕು. ಸೊ ಗ್ರೈಂಡ್ ಮಾಡ್ಕೊಳ್ಳಿ ಅದನ್ನು. ತುಂಬ ಫುಲ್ಲು ನುಣ್ಣಗಿರಬೇಕು, ಹುಡಿ ಹುಡಿಯಾಗಿ ಸಿಗಬಾರ್ದು. ಸೊ ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದೇ ಲೋಟದಲ್ಲಿ ಒಂದು ಲೋಟ ಮೈದಾ ತೊಗೊಳ್ಳಿ. ಮೈದಾ ತೊಗೊಂಡು ಸೊ ಒಂದು ಬೋಸಿಲಿ ಏನು ಬಿಸಿ ಮಾಡ್ಕೊಂಡಿರ್ತೀರ ಅಕ್ಕಿ ಹಸಿಟ್ಟನ್ನ, ಸೊ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ಕಡಲೆ ಏನು ಗ್ರೈಂಡ್ ಮಾಡ್ಕೊಂಡಿದ್ದೀರ ಫುಲ್ಲು ನುಣ್ಣಗಾಗಿರಬೇಕು. ಸೊ ಅದು ಮತ್ತು ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ಏನು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿರ್ತೀರ, ಸೊ ಅದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ, ಚಿಲ್ಲಿ, ಸೊ ಸಾಲ್ಟ್ ಮತ್ತು ಬಿಳೆ ಎಳ್ಳು. ಸೊ ಇಷ್ಟನ್ನು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಚಿಲ್ಲಿ ಹಾಗೆ ಮತ್ತು ಸಾಲ್ಟ್ ನೋಡ್ಕೊಂಡು ಮಾಡ್ಕೊಳ್ಳಿ. ನೀವು ಏನು ಮೆಜರ್ಮೆಂಟಲ್ಲಿ ಮಾಡ್ತಾಯಿದ್ದೀರಾ, ಸೊ ಸಾಲ್ಟ್ ಮತ್ತು ಚಿಲ್ಲಿ ಇದೆರಡೂ ಒಂದು ಮೀಡಿಯಮಲ್ಲಿ ನೋಡ್ಕೊಳ್ಳಿ. ಸೊ ನಾನೊಂದು 3 ಸ್ಪೂನ್ ಹಾಕಿದ್ದೀನಿ ಒಂದು 4 ಲೋಟಕ್ಕೆ. ಸಾಲ್ಟು ನೋಡ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಸೊ ನೀವು ಏನು ಇಂಗ್ರೀಡಿಯೆಂಟ್ಸ್ ಮಾಡ್ತೀರೋ ಅದನ್ನು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ನೆಕ್ಸ್ಟ್ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು ನಂದು, ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಹಿಂಗೆಲ್ಲ ಮಿಕ್ಸ್ ಆಗಬೇಕು, ಒಂದಕ್ಕೊಂದು ನೀಟಾಗಿ ಹದ ಬರಬೇಕು ನಮಗೆ. ಅದಕ್ಕೋಸ್ಕರ ಈ ಥರ ಬೋಸಿ ಸ್ವಲ್ಪ ದೊಡ್ಡದಾಗಿರೋ ಥರ ಇರಲಿ. ಏನಂದರೆ ನೀಟಾಗಿ ಕಲಿಸ್ಕೋಬೋದು ಅವಾಗ. ತುಂಬ ಚಿಕ್ಕ ತೊಗೊಂಡ್ರೆ ನಮಗೆ ಕಲ್ಸ್ಕೊಳ್ಳೋಕ್ಕೆ ಮತ್ತು ಮಿದ್ಯೋಕ್ಕೆ ಏನಕ್ಕೂ ಆಗೋಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಡಾಲ್ಡ ಏನು ಬಿಸಿ ಮಾಡ್ಕೊಂಡಿರ್ತೀರ, ಚೆನ್ನಾಗಿ ಬಿಸಿಯಾಗಿರಬೇಕು ಅದು. ಮತ್ತು ಅದ್ರ ಜೊತೆ ಏನು ನೀರು ತೋಬೆಚ್ಚು ನೀರನ್ನು ತೊಗೊಂಡಿರ್ತೀರ ಅದನ್ನು ಸಹ ತಗೊಳ್ಳಿ. ಇವಾಗ ಡಾಲ್ಡ ತುಂಬ ನೋಡಿ ತುಂಬ ಬಿಸಿಯಾಗಿದೆ ನೋಡಿ. ಇವಾಗ ನಾನೇನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸೊ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ, ನಾವೇನು ಮಿಕ್ಸ್ ಮಾಡಿದ್ದೀವಿ ಅದ್ರ ಮೇಲೆ ಹಾಕಿದ್ರೆ ಸೊ ಈ ಥರ ಗುಳ್ಳೆ ಗುಳ್ಳೆ ತುಂಬ ಚೆನ್ನಾಗಿ ಕದಿರೆ ಈ ಥರ ಬರುತ್ತೆ. ಈ ಥರ ಬರಬೇಕು ಎಣ್ಣೆ. ಸೊ ಡಾಲ್ಡ ಕಾದಿರೋದು ನೋಡಿ, ನಾನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅದನ್ನೆಲ್ಲ ನೀಟಾಗಿ ಒಂದಕ್ಕೊಂದು ಹದ ಬರಬೇಕು, ಹಂಗೆ ನೀಟಾಗಿ ಕಲಿಸ್ಬೇಕು ನೀವು. ಸೊ ಜಸ್ಟ್ ಹಾಗೆ ಕೈ ಆಡಿಸಿ ತೆಗಿಬೇಡಿ, ಆವಾಗ ಚಕ್ಲಿ ನೀಟಾಗಿ ಬರೋದಿಲ್ಲ. ಸೊ ಜಸ್ಟ್ ಎಲ್ಲ ನೀವು ಏನು ಹಾಕಿದ್ದೀರ ದಾಲ್ಡ ಅದೆಲ್ಲ ಮಿಕ್ಸ್ ಆಗಬೇಕು ಅಕ್ಕಿ ಹಿಟ್ಟಿಗೆ. ಅದು ಮಿಕ್ಸ್ ಆದರೆ ಸೊ ನಾವು ಹಿಂಗೆ ಇಟ್ಕೊಂಡು ಹಿಂಗಿದ್ರೆ ಸೊ ನೋಡಿ ಈ ಥರ ಆಗಿ ಪುಡಿ ಪುಡಿ ಆಗಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ ಅಂತ. ಸ್ವಲ್ಪ ಕೂಡ ಕಿತ್ತೋಗೋದಿಲ್ಲ, ತುಂಬ ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ ಈ ಥರ ಬಂದರೆ ಚಕ್ಲಿ ನೀಟಾಗಿ ಬರುತ್ತೆ ಅಂತ ನಮ್ಗೆ ಇಲ್ಲೇ ಕೂಡ ಗೊತ್ತಾಗ್ಬಿಡುತ್ತೆ. ಸೊ ನೋಡಿ ಅದಕ್ಕೆ ಇವಾಗ ಸ್ವಲ್ಪ ಏನು ತೋಬೆಚ್ಚಗೆ ನೀರನ್ನ ರೆಡಿ ಮಾಡ್ಕೊಂಡಿರ್ತೀರ, ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಕಲಿಸ್ತಾ ಹೋಗಿ. ನೋಡಿ ನಾನೆಲ್ಲ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಸಿ ನೀಟಾಗಿ ಮಿದ್ದಿದ್ದೀನಿ. ಸೊ ಈ ಥರ ಎಲ್ಲ ಉಂಡೆ ಮಾಡಿ ಚೆನ್ನಾಗಿ ಮಿದ್ದಿ. ಸೊ ಇವಾಗ ಏನು ಚಕ್ಲಿ ಮಾಡೋದು ಎಲ್ಲರ ಮನೇಲೂ ಸೊ ಇದ್ದೇ ಇರುತ್ತೆ. ಸೊ ಅದಕ್ಕೆ ನೀಟಾಗಿ ಸ್ವಲ್ಪ ಎಣ್ಣೆ ಎಲ್ಲ ಸುತ್ತಲೂ ಸರಿಕೊಂಡು ನೋಡಿ ಈ ಥರ ಕ್ಯಾಪ್ ಹಾಕಿ ಮುಚ್ಚಿ. ಇವಾಗ ನೆಕ್ಸ್ಟು ಒಂದು ಜಾಲರಿ ತೊಗೊಳ್ಳಿ, ಈ ಥರದ್ದು ತುಂಬ ಈಸಿಯಾಗಿ ಬರುತ್ತೆ. ಅದರಲ್ಲಿ ಮಾಡಿದ್ರೆ ಸ್ವಲ್ಪನೂ ಕೂಡ ಕಿತ್ತೋಗೋದಿಲ್ಲ. ನೋಡಿ ಅದ್ರ ಮೇಲೆ ಈ ಥರ ಸ್ವಲ್ಪ ಎಣ್ಣೆ ಸರಿಕೊಂಡು ಈ ಥರ ನೋಡಿ ಈ ಥರ ಚಕ್ಲಿಗೆ ನೀಟಾಗಿ ರೌಂಡ್ ಶೇಪ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಈಸಿಯಾಗಿ ಬಿಡ್ಬೋದು ನೋಡಿ, ಸ್ವಲ್ಪ ಕೂಡ ಕಿತ್ತು ಹೋಗಲ್ಲ, ಏನೂ ಇಲ್ಲ. ಸೊ ನಾವು ಜಸ್ಟ್ ಏಂತ್ರ ಮೇಲೆ ಏನಾದ್ರು ಬಿಟ್ಕೊಂಡು ಕೈಯಲ್ಲಿ ಎತ್ತ ಹಾಕ್ತೀವಿ ಅಂದರೆ ಚೆನ್ನಾಗಿ ಬರೋದಿಲ್ಲ. ಸೊ ಚಕ್ಲಿ ಎಲ್ಲ ಕಿತ್ತೋಗುತ್ತೆ. ನೀವು ಹಂಗೆ ಮಾಡೋದ್ರಿಂದ ನೋಡಿ ಒನ್ ಬೈ ಒನ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ಒಂದೇ ಒಂಚೂರು ಕೂಡ ಕಿತ್ತೋಗೋದಿಲ್ಲ, ಈಸಿಯಾಗಿ ಮಾಡ್ಬೋದು ನೀವು. ಏನು ಜಾಲರಿಗೆ ಎತ್ತಕ್ಕೆ ಮಾಡ್ಕೊಂಡಿರ್ತೀರಲ್ವ, ಸೊ ಅದಕ್ಕೆ ಜಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ. ನೋಡಿ ಚಕ್ಲಿ ರೆಡಿ ಆಯಿತು. ಈಸಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಎಲ್ಲರಿಗೂ. ಹಬ್ಬಕ್ಕೆ ಸೊ ಮಕ್ಕಳಿಗೆ ಈಸಿಯಾಗಿ ಮನೇಲಿ ಮಾಡಿಕೊಡ್ಬೋದು. ಸೊ ಹೊರ್ಗಡೆಯಿಂದ ತಂದ್ಕೊಡೋದ್ರಿಂದ ಇದು ಬೆಸ್ಟ್ ಎಕ್ಸಾಂಪಲ್. ಇದು ಮನೇಲಿ ಈಸಿಯಾಗಿ 120 ಮಿನಿಟ್ಸ್ ಹಿಡಿಯುತ್ತಷ್ಟೇ, ಬೇಗ ಮಾಡ್ಕೊಳ್ಳಿ. ಸೊ ನಿಮಗೆ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ. Thank you for the watching.